ನಮಸ್ತೆ ಸ್ನೇಹಿತರೆ, ಇಂದು ಗೀತಾ ಜಯಂತಿ, ಭಗವದ್ಗೀತೆಯ ಜಯಂತಿ. ಮಾನವನ ಹುಟ್ಟು, ಕರ್ತವ್ಯ ಮತ್ತು ಅವನ ಅವಸಾನದ ಅನಿವಾರ್ಯತೆ ಇವುಗಳನ್ನು ವಿವರವಾಗಿ ಹೇಳಿದ್ದಾರೆ. ಇದು ಒಟ್ಟು ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿದ್ದು ಏಳುನೂರು ಶ್ಲೋಕಗಳಿವೆ. ಯುದ್ಧಾರಂಭಕ್ಕೂ ಮುನ್ನ ಶ್ರೀಕೃಷ್ಣನಿಂದ ಅರ್ಜುನನಿಗೆ ಬೋಧಿಸಲ್ಪಟ್ಟಿದೆ. ಭಗವದ್ಗೀತೆಯನ್ನು ಯಾತಕ್ಕಾಗಿ ಓದಬೇಕು ಎಂದರೆ ಅದು ಆತ್ಮಶುದ್ಧಿಗಾಗಿ. ಗೀತೆಯನ್ನು ಓದುವುದರಿಂದ ಮನಸ್ಸು ಶುದ್ಧವಾಗುತ್ತದೆ, ಮನಸ್ಸು ಹಗುರವಾಗುತ್ತದೆ, ದೈವಭಕ್ತಿ ಮೂಡುತ್ತದೆ. ಈ ಗೀತೆಯನ್ನು ಓದಲು ಯಾವುದೇ ಸಮಯದ ನಿಯಮವಿಲ್ಲ. ಬೆಳಗ್ಗೆ, ಸಂಜೆ ಯಾವುದೇ ಸಮಯವಾದರೂ ಸರಿ, ಓದಿದ ಸಮಯವೆಲ್ಲ ಒಳ್ಳೆಯದೇ ಆಗಿರುತ್ತದೆ. ಆದರೆ ಪ್ರತಿದಿನ ಓದಿದರೆ ತುಂಬ ಒಳ್ಳೆಯದು. ಸ್ನಾನ ಮಾಡಿಯೇ ಓದಬೇಕು, ಏಕೆಂದರೆ ದೇಹ ಶುದ್ಧಿಯಾದರೆ ಮನಸ್ಸು ಕೂಡ ಹಗುರವಾಗಿರುತ್ತದೆ. ಆ ಕಾರಣಕ್ಕಾಗಿ ಅಷ್ಟೆ. ಗೀತೆಯನ್ನು ಓದಲು ಶ್ರದ್ಧೆ ಮತ್ತು ಭಕ್ತಿ ತುಂಬ ಮುಖ್ಯವಾಗುತ್ತದೆ. ಯುಧಿಷ್ಠಿರ ಪಟ್ಟಾಭಿಷೇಕ ಆದ ನಂತರ ಒಮ್ಮೆ ಅರ್ಜುನನು ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಕೃಷ್ಣ, ಯುದ್ಧದ ಆರಂಭದಲ್ಲಿ ನನಗೆ ನೀನು ಉಪದೇಶಿಸಿದ ಭಗವದ್ಗೀತೆಯು ಮರೆತು ಹೋಗಿದೆ, ಮತ್ತೊಮ್ಮೆ ಹೇಳುವೆಯಾ ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ಮತ್ತೊಮ್ಮೆ ಗೀತೆಯನ್ನು ಹೇಳುತ್ತಾನೆ. ಇದನ್ನು ಅನುಗೀತೆ ಎನ್ನಲಾಗುತ್ತದೆ. ಇದರಲ್ಲಿ ಸಾವಿರಕ್ಕೂ ಹೆಚ್ಚು ಶ್ಲೋಕಗಳಿವೆ. ನಂತರ ಶ್ರೀಕೃಷ್ಣನ ಅವತಾರ ಸಮಾಪ್ತಿಯ ವೇಳೆಯಲ್ಲಿ ಉಳಿದ ಒಬ್ಬೇ ಒಬ್ಬ ಯಾದವ ಕುಲದ ವ್ಯಕ್ತಿ ಮತ್ತು ಶ್ರೀಕೃಷ್ಣನ ಪರಮ ಭಕ್ತನಾದ ಉದ್ಧವನಿಗೆ ಅಂತಿಮವಾಗಿ ಭಗವದ್ಗೀತೆಯನ್ನು ಬೋಧಿಸುತ್ತಾನೆ. ಇದೇ ಉದ್ಧವಗೀತೆ. ಇದು ಸುಮಾರು ಸಾವಿರದ ನೂರು ಶ್ಲೋಕಗಳಿವೆ. ಭಗವದ್ಗೀತೆಯ ಅನುಗೀತೆ ಮತ್ತು ಉದ್ಧವ ಗೀತೆಗಳು ಭಗವಾನ್ ಶ್ರೀಕೃಷ್ಣನಿಂದಲೇ ಮನುಕುಲದ ಒಳಿತಿಗಾಗಿ, ಮಾನವ ಕಲ್ಯಾಣಕ್ಕಾಗಿ ಬೋಧಿಸಲ್ಪಟ್ಟಿವೆ. ಇದು ಜಪಮಾಲೆ. ನೂರ ಎಂಟು ಸಣ್ಣ ಮಣಿಗಳು, ಒಂದು ದೊಡ್ಡ ಮಣಿಯೂ ಇರುತ್ತದೆ. ಈ ಮುಖ್ಯವಾದ ಮಣಿಯ ಪಕ್ಕದ ಮಣಿಯಿಂದ ಪ್ರಾರಂಭ ಮಾಡಿ ಬಾಯಲ್ಲಿ ಹರೇ ಕೃಷ್ಣ ಮಂತ್ರವನ್ನು ಪೂರ್ತಿಯಾಗಿ ಹೇಳಬೇಕು. ಪೂರ್ತಿ ಮಂತ್ರ ಹೀಗಿದೆ: ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣನನ್ನು ಪ್ರಾರ್ಥನಾ ಭಾವದಿಂದ ಸಂಬೋಧಿಸುತ್ತಾ ಹೇಳಬೇಕು. ಮನಸ್ಸು ಎಲ್ಲೋ ಅಲೆಯುತ್ತಿದ್ದರೆ ಅದನ್ನು ಭಗವಂತನ ನಾಮಗಳ ಶಬ್ದದ ಕಡೆಗೆ ಎಳೆದು ತರಬೇಕು. ಈ ಮಂತ್ರವು ಕೃಷ್ಣನಿಗೆ ಸಲ್ಲಿಸುವ ಪ್ರಾರ್ಥನೆಯಾಗಿದೆ. ಭಗವಂತನ ಶಕ್ತಿಯೇ ಹರೇ, ಆಕರ್ಷಕ ಪ್ರಭುವೇ ಕೃಷ್ಣ, ಸರ್ವೋನ್ನತ ಭೋಕ್ತೃವೇ ವೈ ರಾಮ, ದಯವಿಟ್ಟು ನನ್ನನ್ನು ನಿನ್ನ ಸೇವೆಯಲ್ಲಿ ತೊಡಗಿಸಿಕೊ ಎಂದು ಇದರ ಅರ್ಥ. ಎಷ್ಟೆಷ್ಟು ಗಮನವಿಟ್ಟು ಪ್ರಾಮಾಣಿಕವಾಗಿ ಈ ಭಗವನ್ನಾಮಗಳನ್ನು ಜಪಿಸುವಿರೋ ಅಷ್ಟಷ್ಟು ಮಟ್ಟಿಗೆ ಆಧ್ಯಾತ್ಮಿಕ ಮುನ್ನಡೆಯನ್ನು ಸಾಧಿಸುವಿರಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಮಧುಶ್ರೀ.